ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳು ನನ್ನ ಕನಸಿನಲ್ಲಿ ಬಂದು ನನ್ನಿಂದ ಮಾಡಿಸಿದಂಥ ಒಂದು ವಿಶೇಷವಾದಂಥ ಕೆಲಸದ ಬಗ್ಗೆ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ. ಯಾರು ಮೊದಲನೇ ಸಲ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಕೆಲವು ದಿನಗಳ ಹಿಂದೆ ಬೆಳಗಿನ ಜಾವ ನಾಲ್ಕು ಗಂಟೆಯ ಸಮಯದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ರಾಘವೇಂದ್ರ ಸ್ವಾಮಿಗಳು ನನ್ನ ಕನಸಿನಲ್ಲಿ ಬಂದು ನಿನ್ನಿಂದ ಒಂದು ವಿಶೇಷವಾದಂಥ ಕೆಲಸವನ್ನ ನಾನು ಮಾಡಿಸ್ತೀನಿ ಅಂತ ಹೇಳಿದ್ರು. ಪ್ರತಿನಿತ್ಯ ಅಂದರೆ ಒಂದು ವಾರಗಳ ಕಾಲ ಈ ಕನಸು ನನಗೆ ಬರ್ತಾನೇ ಇತ್ತು. ಪ್ರತಿನಿತ್ಯ ರಾಯರು ನನ್ನ ಕನಸದಲ್ಲಿ ಬರೋರು, ಬ್ರಾಹ್ಮಿ ಮುಹೂರ್ತದಲ್ಲೇ ಬರೋರು. ಕೆಲವೇ ದಿನಗಳಲ್ಲಿ ನಿನ್ನಿಂದ ಒಂದು ವಿಶೇಷವಾದಂಥ ಕೆಲಸವನ್ನ ನಾನು ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ರು. ನನಗೆ ರಾಯರು ಏನೋ ಸೂಚನೆ ಕೊಡ್ತಾ ಇದ್ದಾರೆ, ಏನೋ ಹೇಳ್ತಾ ಇದ್ದಾರೆ, ಆದರೆ ಅದು ಏನು ಅನ್ನೋದು ಅರ್ಥ ಆಗ್ತಾ ಇರಲಿಲ್ಲ, ಸ್ಪಷ್ಟವಾಗಿ ಅರ್ಥ ಆಗ್ತಾ ಇರಲಿಲ್ಲ. ಅದಾದ ಒಂದು ವಾರದ ನಂತರ ಜೀ ಕನ್ನಡ ವಾಹಿನಿಯಿಂದ ನನಗೆ ಫೋನ್ ಬಂತು. ಫೋನ್ ಮಾಡಿ ಜೀ ಕನ್ನಡ ವಾಹಿನಿಯ ಕಾರ್ಯಕ್ರಮ ನಿರ್ವಾಹಕರೊಬ್ಬರು ನನಗೆ ಫೋನ್ ಮಾಡಿ ಕೇಳಿದ್ರು, ಸರ್ ನಾವು ಜೀ ಕನ್ನಡ ವಾಹಿನಿಯಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಒಂದು ಧಾರಾವಾಹಿಯನ್ನ ಮಾಡ್ತಾ ಇದ್ದೀವಿ.
ಅದಕ್ಕೆ ಒಂದು ಲೋಗೋ ಬೇಕು ನಮಗೆ, ಅಂದರೆ ಧಾರಾವಾಹಿಗಳಿಗೆ ಲೋಗೋ ಬರುತ್ತಲ್ಲ, ಆ ಲೋಗೋ ಬೇಕು. ನಾವು ಸುಮಾರು ಒಂದು ಎಂಟು ಹತ್ತು ಜನರ ಕೈಲಿ ಆ ಲೋಗೋವನ್ನು ಬರ್ಸಿದ್ವಿ. ಆದರೆ ಅದು ಯಾಕೋ ಅದು ನಮಗೆ ಇಷ್ಟ ಆಗ್ತಾ ಇಲ್ಲ. ನೀವು ರಾಘವೇಂದ್ರ ಸ್ವಾಮಿಗಳ ಭಕ್ತರು, ಜೊತೆಗೆ ನೀವು ಸ್ವತಃ ಕಲಾವಿದರಾಗಿರೋದ್ರಿಂದ ನಿಮ್ಮಿಂದ ಒಂದು ಲೋಗೋವನ್ನ ಯಾಕೆ ಬರೆಸಿ ನೋಡಬಾರ್ದು ಅಂತ ಚಾನಲ್ನಲ್ಲಿ ಕೇಳ್ತಾ ಇದ್ದಾರೆ. ದಯವಿಟ್ಟು ಒಂದು ಲೋಗೋನ ಬರ್ಕೊಡಕ್ಕಾಗತ್ತಾ ಅಂತ ಕೇಳಿದ್ರು. ಶ್ರೀ ರಾಘವೇಂದ್ರ ಮಹಾತ್ಮೆ ಅಂತ. ಸರಿ, ನಾನು ಸಂತೋಷವಾಗಿ ಒಪ್ಕೊಂಡೆ. ಅವಾಗ ನನಗೆ ಗೊತ್ತಾಯ್ತು, ರಾಘವೇಂದ್ರ ಸ್ವಾಮಿಗಳು ನನ್ನ ಕನಸಿನಲ್ಲಿ ಬಂದು ಹೇಳಿದ್ದಂಥ ಕೆಲಸ ಇದೇ ಇರಬಹುದು ಅಂತ. ಸಂತೋಷವಾಗಿ ಒಪ್ಕೊಂಡೆ. ನಿಮಗೆ ಆಶ್ಚರ್ಯ ಆಗಬಹುದು, ಅವರು ಹೇಳಿದ ಹತ್ತೇ ನಿಮಿಷದಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಆ ಒಂದು ಸೆಂಟೆನ್ಸ್ನ, ಆ ಲೋಗೋನ ಬರೆದೆ. ಬರೆದ್ಬಿಟ್ಟು ರಾಘವೇಂದ್ರ ಮಹಾತ್ಮೆ ರಾಯರು ಅಂತನ್ನುವಾಗ ಮಧ್ಯದಲ್ಲಿ ರಾಯರ ಬೃಂದಾವನ ಇಲ್ಲದೆ ಇದ್ರೆ ಹೇಗೆ, ರಾಯರ ಬೃಂದಾವನ ಇದ್ರೆ ಆ ಲೋಗೋಗೆ ಒಂದು ತೂಕ ಅಂದ್ಬಿಟ್ಟು ಮಧ್ಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನ ಬರೆದು ಅದರ ಮೇಲ್ಭಾಗದಲ್ಲಿ, ಅದರ ಕೆಳಭಾಗದಲ್ಲಿ, ಅಂದ್ರೆ ಬೃಂದಾವನ ಹಿಂಭಾಗ ಬರುತ್ತೆ, ಅದರ ಮುಂಭಾಗದಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಒಂದು ಲೋಗೋನ ಬರೆದ್ಬಿಟ್ಟು ನಾನು ನನ್ನ ಮೊಬೈಲ್ನಲ್ಲಿ ಫೋಟೋ ತೆಗೆದ್ಬಿಟ್ಟು ಅದನ್ನ ಜೀ ಕನ್ನಡ ವಾಹಿನಿಗೆ ಕಳಿಸ್ಕೊಟ್ಟೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಹತ್ತು ಜನ ಬರೆದುಕೊಟ್ಟಂಥ ನೂರಾರು ಲೋಗೋ ಅವ್ರಿಗೆ ಇಷ್ಟ ಆಗಲಿಲ್ಲ. ಆದರೆ ಹತ್ತೇ ನಿಮಿಷದಲ್ಲಿ ನಾನು ಬರೆದುಕೊಟ್ಟಂಥ ಆ ಲೋಗೋ ಅವ್ರಿಗೆ ಇಷ್ಟ ಆಯಿತು, ಆ ಚಾನಲ್ ಮುಖ್ಯಸ್ಥರಿಗೂ ಇಷ್ಟ ಆಯಿತು ಮತ್ತು ಈ ಧಾರಾವಾಹಿಯನ್ನ ನಿರ್ದೇಶನ ಮಾಡ್ತಾ ಇರುವಂಥ ನಿರ್ದೇಶಕರಿಗೂ ಇಷ್ಟ ಆಯಿತು. ಸರ್, ನೀವು ಬರ್ಕೊಟ್ಟಿರುವಂಥ ಲೋಗೋ ಅದ್ಭುತವಾಗಿದೆ, ನಾವು ಇದನ್ನ ಬಳಸ್ಕೊಳ್ತೀವಿ ಅಂತ ನನಗೆ ಫೋನ್ ಮಾಡಿ ಹೇಳಿ ನನಗೆ ಧನ್ಯವಾದಗಳನ್ನು ಹೇಳಿದ್ರು ಮತ್ತು ಶುಭಾಶಯಗಳನ್ನು ಹೇಳಿದ್ರು. ನಾನು ಹೇಳಿದೆ, ಬಿಡಿ, ಇದು ನನಗೆ ಒಂದು ರಾಯರ ಸೇವೆ, ರಾಯರು ಹೇಳಿದ್ರು ನನಗೆ ಇಂಥ ಒಂದು ಕೆಲಸವನ್ನು ನಿನ್ನಿಂದ ಮಾಡಿಸ್ತೀನಿ ಅಂತ ರಾಯರೇ ನನಗೆ ಹೇಳಿದರು. ರಾಯರು ಹೇಳಿದ ಮೇಲೆ ಈ ಕೆಲಸ ಮಾಡಲಿಕ್ಕೆ ನಾನು ಸಂತೋಷವಾಗೇ ಒಪ್ಕೊಂಡಿದ್ದೀನಿ. ಮತ್ತೆ ಅದನ್ನ ಈ ನನ್ನ ಯಥಾಶಕ್ತಿ, ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಏನು ಅನ್ನೋದು ನನ್ನ ಕಲ್ಪನೆ ಇದೆಯಲ್ಲ, ಅದ್ರ ಪ್ರಕಾರ ನಾನು ನಿಮಗೆ ಬರ್ಕೊಟ್ಟಿದ್ದೀನಿ, ಅದು ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಅದು ನನ್ನ ಪುಣ್ಯ ಅಂತ ನಾನು ಅವ್ರಿಗೆ ಹೇಳಿದೆ. ನೋಡಿ, ನಾನು ಬರೆದುಕೊಟ್ಟಂತ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಆ ಲೋಗೋವನ್ನ ಡಿಜಿಟಲ್ ಆಗಿ ಅದನ್ನ ಹೇಗೆ ಡಿಸೈನ್ ಮಾಡ್ಬೋದು ಆ ಥರದಲ್ಲಿ ಡಿಸೈನ್ ಮಾಡಲಾಯಿತು.
ಆ ಡಿಸೈನ್ ಮಾಡಲಾದಂಥ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಆ ಲೋಗೋವನ್ನು ಬಿಡುಗಡೆ ಮಾಡಿದ್ದು ಕೂಡ ಮಂತ್ರಾಲಯದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಅವರನ್ನು ಜೀ ಕನ್ನಡ ವಾಹಿನಿಯ ಕಾರ್ಯಕ್ರಮಕ್ಕೆ ಕರೆಸಿದ್ರು. ನಾನು ಬರೆದುಕೊಟ್ಟಂಥ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಆ ಲೋಗೋವನ್ನು ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅದನ್ನು ಬಿಡುಗಡೆ ಮಾಡಿದ್ರು. ಎಂಥ ಆನಂದ ನನಗೆ ಅಂದರೆ ಅದನ್ನು ನಾನು ಪದಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೇ ದಿನಗಳಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಧಾರಾವಾಹಿ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದೆ. ನಾನು ನಿಮಗೆ ಇನ್ನೊಂದು ಮಾಹಿತಿಯನ್ನು ನಾನು ಇವಾಗ ಕೊಡಲೇಬೇಕು. ಈ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಈ ಧಾರಾವಾಹಿ ಏನು ತೆರೆ ಮೇಲೆ ಬರ್ತಾ ಇದೆ, ಕಿರುತೆರೆಯಲ್ಲಿ ಬರ್ತಾ ಇದೆ, ಜೀ ಕನ್ನಡದಲ್ಲಿ ಬರ್ತಾ ಇದೆ, ಅದಕ್ಕೆ ಪಾತ್ರಧಾರಿಗಳ ಆಯ್ಕೆ ನಡೀತಾ ಇದೆ, ಅಂದರೆ ಆಡಿಷನ್ ನಡೀತಾ ಇದೆ. ನಿಮ್ಮಲ್ಲಿ ಯಾರಿಗಾದರೂ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಈ ರಾಘವೇಂದ್ರ ಸ್ವಾಮಿಗಳ ಧಾರಾವಾಹಿಯಲ್ಲಿ ಅಭಿನಯಿಸಬೇಕು ಅಂತ ಆಸೆ ಇದ್ದರೆ ನಿಮ್ಮದೊಂದು ಭಾವಚಿತ್ರ ಮತ್ತು ನೀವು ಅಭಿನಯಿಸುವಂಥ ವಿಡಿಯೋಗಳು, ಒಂದಷ್ಟು ವಿಡಿಯೋಗಳನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಅದನ್ನು ಸೆರೆ ಹಿಡಿದು ನಾನು ಇವಾಗ ಹೇಳುವಂಥ ಈ ಮೊಬೈಲ್ ಸಂಖ್ಯೆಗೆ ಅದನ್ನು ಕಳಿಸ್ಕೊಡ್ಬೇಕು. ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ಈ ಧಾರಾವಾಹಿಯಲ್ಲಿ ನೀವು ಅಭಿನಯಿಸಲು ಬಯಸುವುದಾದರೆ ನಿಮಗೆ ಏನೆಲ್ಲ ಅರ್ಹತೆ ಇರಬೇಕು ಅಂತಂದರೆ, ಮೊದಲನೆಯದಾಗಿ ನೀವು ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡುವವರಾಗಿರಬೇಕು, ಕನ್ನಡ ಸಂಭಾಷಣೆಯನ್ನು ಸರಾಗವಾಗಿ ಹೇಳುವಂಥವರಾಗಿರಬೇಕು. ಹಾಗೆಯೇ ಆಯಾ ಪಾತ್ರಕ್ಕೆ ಹೊಂದಿಕೊಳ್ಳುವಂಥ ಮುಖಭಾವ ನಿಮಗೆ ಇರಬೇಕು. ಅಭಿನಯದಲ್ಲಿ ವಿಶೇಷವಾದಂಥ ಆಸಕ್ತಿ ಇರಬೇಕು. ಪೌರಾಣಿಕ ನಾಟಕಗಳು ಅಥವಾ ಪೌರಾಣಿಕ ಕಥೆಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಅಭಿನಯಿಸಿದ ಅನುಭವ ಇದ್ದರೆ ಖಂಡಿತವಾಗ್ಲೂ ನೀವು ಒಂದಷ್ಟು ವಿಡಿಯೋಗಳನ್ನು ಮಾಡಿ ನಾನು ಇವಾಗ ಹೇಳುವಂಥ ಈ ಮೊಬೈಲ್ ಸಂಖ್ಯೆಗೆ, ಆ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ವಿಡಿಯೋಗಳನ್ನು ಮತ್ತು ನಿಮ್ಮ ಡೀಟೇಲ್ನ ಕಳಿಸ್ಕೊಡಿ. ಮೊಬೈಲ್ ನಂಬರ್ ನಾನು ಹೇಳ್ತಾ ಇದ್ದೀನಿ, ಬರ್ಕೊಳ್ಳಿ. Nine five one three eight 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 zero five zero. ನಾನು ಮತ್ತೆ ಇನ್ನೊಂದು ಸಲ ಹೇಳ್ತೀನಿ, nine five one three eight double eight zero five zero. ಈ ಮೊಬೈಲ್ ಸಂಖ್ಯೆಯ ವಾಟ್ಸಾಪ್ಗೆ ನೀವು ನಿಮ್ಮ ಅಭಿನಯದ ಒಂದಷ್ಟು ವಿಡಿಯೋಗಳನ್ನು ಕಳಿಸಿ.
ನಿಮ್ಮಲ್ಲಿ ಕಲೆ ಇದ್ದರೆ ಖಂಡಿತವಾಗ್ಲೂ ಜೀ ಕನ್ನಡ ವಾಹಿನಿಯವರು ನಿಮಗೆ ಅವಕಾಶ ಕೊಟ್ಟೇ ಕೊಡ್ತಾರೆ. ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನುವಂಥ ರಾಘವೇಂದ್ರ ಸ್ವಾಮಿಗಳ ಈ ಧಾರಾವಾಹಿಯಲ್ಲಿ ಅಭಿನಯಿಸುವಂಥ ಅವಕಾಶ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.